ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬನೇ ಹಬ್ಬ ಅಂತಲೇ ಪ್ರಖ್ಯಾತಿ ಇದೆ. ಸೊ ಈ ಹಬ್ಬಕ್ಕೆ ನಾನು ಎಲ್ಲರಿಗೂ ಶುಭಾಶಯ ನಾನು ಕೋರೋನಾಗಿದ್ದೇನೆ. ಸೊ ಯಾಕಪ್ಪ ಡಾಕ್ಟ್ರು ಸ್ಟೆಥೋಸ್ಕೋಪ್ ಹಾಕೊಂಡು ಕುತ್ಕೊಂಡು ಹೇಳ್ತಾ ಇದ್ದಾರೆ ಅಂತ. ಸೊ ಕೆಲವೊಂದು ವಿಚಾರಗಳನ್ನ ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಬೆಳಕು ಅಂದರೆ ತುಂಬ ಒಳ್ಳೆಯದು. ನನ್ನ ಹೆಸರಲ್ಲಿ ಕೂಡ ಸುದೀಪ್, ದೀಪ್ ಅಂದರೆ ಬೆಳಕು ಅಂತ, ಸುದೀಪ್ ಒಳ್ಳೆಯ ಬೆಳಕು ಅಂತ. ಹೆಸರು ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ಮಕ್ಕಳಿಗೆ ಏನು ಹೆಸರಿಡ್ತೀರಾ, ಅದರಲ್ಲಿ ಏನು ಪದ ಯೂಸ್ ಮಾಡ್ತೀರಾ, ಅದರಲ್ಲಿ ಏನು ಮೀನಿಂಗ್ ಇದೆ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಬೆಳಕಿನ ಹಬ್ಬದ ದಿವಸದಂದು ಕೆಲವೊಂದು <clears throat> ಅವಘಡಗಳು ಕೂಡ ಆಗೋದನ್ನು ನೋಡ್ತಾ ಇದ್ದೇವೆ. ಮುಖ್ಯವಾಗಿ ಇದು ನಮ್ಮನ್ನು ಬೆಳಗಿಸಬೇಕಾಗಿರುತ್ತೆ. ಬೆಳಕು ಅಂದರೆ ಲೈಟ್. ಎಲ್ಲಿ ಕತ್ತಲೆ ಇದೆ, ಕತ್ತಲೆ ಮಧ್ಯದಲ್ಲಿ ಒಂದು ಬೆಳಕು ಬರಬೇಕಾದಾಗ ಕತ್ತಲೆ ಹೋಗುತ್ತೆ, ಅಲ್ಲಿ ಬೆಳಕಾಗತ್ತೆ. ಉದಾಹರಣೆ, ನಿಮ್ಮ ಮನೆಯಲ್ಲಿ ಸಡನ್ನಾಗಿ ಕರೆಂಟ್ ಹೋಗ್ಬಿಟ್ರೆ, UPS ಇಲ್ಲ ಅಂದರೆ, ಟಾರ್ಚ್ ಇಲ್ಲ ಅಂದರೆ ಕತ್ಲು, ಏನು ಕಾಣಲ್ಲ, ಎಡವುತ್ತೀರ. ಸೊ ಎಡವಬಾರ್ದಂದ್ರೆ ಲೈಟ್ ಬೇಕು. ಸೊ ಹಾಗಾಗಿ ಬೆಳಕಿನ ಹಬ್ಬ ಅಂದ ತಕ್ಷಣ ನಮಗೆ ಖುಷಿ ಆಗುತ್ತೆ. ನಮ್ಮ ಶ್ಲೋಕದಲ್ಲಿ ಕೂಡ ಒಂದು ಪದ ಹೇಳ್ತದೆ, ನಾನೇ ನಿಜವಾದ ಬೆಳಕು ಅಂತ ಬರೆಯಲ್ಪಟ್ಟಿದೆ. ಅಂದರೆ ನಾನೇ ಬೆಳಕು, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ ಅಂತ. ಮತ್ತು ಯಾರು ಆತನ ಹಿಂಬಾಲಿಸ್ತಾ ನೀವು ಲೋಕಕ್ಕೆ ಬೆಳಕು ಅಂತ. ಬೆಳಕು ಅಂದರೆ ಒಬ್ಬರು ಎಡುವುದನ್ನು ಎತ್ತುವಂಥದ್ದು, ಕಷ್ಟ ಎದುರಿಗೆ ಪರಿಹಾರ ಮಾಡುವಂಥದ್ದಾಗಿದೆ. ಸೊ ಇವತ್ತು ಒಂದೆರಡು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬೆಳಕಿನ ಹಬ್ಬ ಮತ್ತು ವಿಶ್ವದಾದ್ಯಂತ ಕೆಲವೊಂದು ಹಬ್ಬ ಆಚರಿಸುವಾಗ ಕೆಲವೊಂದು ಅವಘಡಗಳಾಗಿದೆ ಅಂತೆ. ನಾನು ಅಂಕಿ ಅಂಶಗಳನ್ನ ನಿಮಗೆ ಹೇಳ್ತೇನೆ. ಯುನೈಟೆಡ್ ಸ್ಟೇಟ್ಸ್ ಅಂದರೆ ಅಮೆರಿಕ, ಈ ಒಂದು ರಾಷ್ಟ್ರದಲ್ಲಿ 2021ನೇ ಇಸ್ವಿಲಿ ಒಂದು ಅಂಕಿಅಂಶ ಕೊಡ್ತದೆ. 11,500 ಜನ ಈ ಒಂದು ಫೈರ್ ಕ್ರ್ಯಾಕರ್ ರಿಲೇಟೆಡ್ ಇಂಜುರೀಸ್, ಅಂದರೆ ಪಟಾಕಿ ಸಿಡಿಮದ್ದುಗಳು ಅಂತ ಹೇಳ್ತೀರಲ್ಲ, ಸೊ ಸಿಡಿಸುವಾಗ ಇದಕ್ಕೆ ತುತ್ತಾಗಿದ್ದಾರೆ ಅಂತ. ಸೊ ಅದರಲ್ಲಿ ತುಂಬ ಜನಕ್ಕೆ ಕಣ್ಣಿನ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದೆ. ಸೊ ನಾನು ಸಿಡಿಮದ್ದುಗಳನ್ನ ಹೊಡಿಬೇಡಿ ಅಂತ ಹೇಳ್ತಾ ಇಲ್ಲ, ಸಿಡಿಮದ್ದುಗಳನ್ನ ನೀವು ಹೊಡೀರಿ, ಆದರೆ ಸೇಫ್ಟಿ ಪ್ರಿಕಾಷನ್. ಏನು ಸೇಫ್ಟಿ ಪ್ರಿಕಾಷನ್? ಅಟ್ಲೀಸ್ಟ್ ಒಂದು ಗ್ಲಾಸಸ್ ಬರುತ್ತಲ್ಲ, ಕಂಪ್ಲೀಟ್ ಪ್ರೊಟೆಕ್ಟ್ ಆಗುವಂಥ ಸನ್ ಗ್ಲಾಸಸ್. ಇಲ್ಲ ಅದೇನಿಲ್ಲ, ಮನೇಲಿ ಹೆಲ್ಮೆಟ್ ಇದೆಯಾ, ಹೆಲ್ಮೆಟ್ ಹಾಕೊಂಬಿಡಿ, ಸೌಂಡ್ ಪ್ರೂಫ್ ಆಗುತ್ತೆ, ಇದು ಆಗುತ್ತೆ. ಮತ್ತು ಹ್ಯಾಂಡ್ ಗ್ಲೌಸ್ ಹಾಕೊಂಬಿಡಿ. ಯಾಕಂದರೆ ನಾನು ಡಾಕ್ಟರ್ ಪ್ರಾಕ್ಟೀಸ್ ಮಾಡಬೇಕಾದಾಗ ಒಂದು ವರ್ಷ ಹಿಂದೆ ಒಬ್ಬ ಗರ್ನಲ್, ದೊಡ್ಡ ಸೈಜ್ ಗರ್ನಲ್, ಎಲ್ಲಿಂದ ತೊಗೊಂಬಂದ್ರು ಗೊತ್ತಿಲ್ಲ, ಕೈಯಲ್ಲಿ ಎತ್ತಿ ಎಸಿಬೇಕಾದ್ರೆ ಕೈ ಬ್ಲಾಸ್ಟ್ ಆಗಿ ಕೈ ಫುಲ್ ಇಂಜುರಿ ಆಗಿ ಬಂದರು. ಸೊ ನಾನು ಪ್ರೈಮರಿ ಟ್ರೀಟ್ಮೆಂಟ್ ಮಾಡಿ ಹೈಯರ್ ಸೆಂಟರ್ ರೆಫರ್ ಮಾಡಿದೆ.
ಸರ್ಜರಿ ಆಗಬೇಕಾಗಿತ್ತು, ಮಾಂಸ ಪೂರ್ತಿ ಚಿದ್ರಿ ಚಿತ್ತನ್ನ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ದಯಮಾಡಿ ಯಾವ ಫೈರ್ ಕ್ರ್ಯಾಕ್ನ ಕೈಯಿಂದ ತೆಗೆದು ಎಸಿಬೇಡ್ರಿ, ಇದರಿಂದ ನಿಮಗೂ ಸಮಸ್ಯೆ, ಇನ್ನೊಬ್ಬರಿಗೂ ಸಮಸ್ಯೆ ಆಗತ್ತೆ. ಸೊ ಇನ್ನೊಂದು ಅಂಕಿಅಂಶವನ್ನು ಹೇಳ್ತೇನೆ. ಇಂಡಿಯಾದಲ್ಲಿ ಈಗ ಬರ್ತಾರೆ, ಸರ್ ಅದು ಅಮೆರಿಕ ಆಗಕ್ಕೆ ಅಷ್ಟು ಜನಕ್ಕೆ ಆಗಿದೆ ಅಂತ. ಇಂಡಿಯಾದಲ್ಲೂ ಕೂಡ ಆಗಿದೆ. 2 ಮೇಜರ್ I hospitals, 2 major I hospital ಅವರು ಸ್ಟಡಿ ಮಾಡ್ತಾರೆ. ಸುಮಾರು ಒಂದು ವರ್ಷಕ್ಕೆ 500ರಿಂದ 1000 ಜನಕ್ಕೆ ಕಣ್ಣಿಗೆ ಮಾತ್ರ, ಕಣ್ಣಿನ ಏಟು, ನಾನು ಕಣ್ಣಿನ ಬಗ್ಗೆ ಹೇಳ್ತಾ ಇದ್ದೀನಿ, 500 ಪೀಪಲ್ I injuries ಆಗಿದೆ ಅಂತೆ. ಸೊ ಅದರಲ್ಲಿ 10%, ಉದಾಹರಣೆ 500 ಜನ ಅಂದರೆ 10% ಅಂದರೆ 50 ಜನಕ್ಕೆ ಪರ್ಮನೆಂಟ್ ವಿಷನ್ ಲಾಸ್, ಅಂದರೆ ಜೀವನ ಪರ್ಯಂತರ ಅವರಿಗೆ ಕಣ್ಣು ಕಾಣೋದೇ ಇಲ್ಲ. ಸೊ ಇದರಲ್ಲಿ ಅವರು ಕೀ ಫ್ಯಾಕ್ಟರ್ಸ್ ಅಂತ ಸ್ಟಡಿ ಮಾಡಿ ಹೇಳ್ತಾರೆ. ಏನಂದ್ರೆ ಯಾರಿಗೆ ಇದು ತುತ್ತಾಯಿತು ಅಂತ ಕೇಳ್ಪಟ್ಟಾಗ ದುಃಖಕರವಾದ ಸಂಗತಿ, ವಯಸ್ಸಾದವರಿಗೆಲ್ಲ, ಸಣ್ಣ ಮಕ್ಕಳಿಗಂತೆ. Children are highly vulnerable. 60% ಅಲ್ಲಿ ಯಾವ ಕೇಸ್ ಅಂದ್ರೆ ಮಕ್ಕಳು ಆಟ ಆಡ್ತಿರ್ತಾರೆ, ದೊಡ್ಡವರು ಬಂದು ಅಪ್ಪ ಅಮ್ಮನೋ ಅಣ್ಣ ತಮ್ಮನೋ ಆಟ ಆಡ್ತಿರ್ತಾರೆ, ಒಂದು ಹಚ್ಬಿಡ್ತಾರೆ, ಹಚ್ಚಿ ಇನ್ನೇನು ಬಸ್ಟ್ ಆಗಿಲ್ಲ ಅನ್ಬೇಕಾದಾಗ ಈ ಮಕ್ಕಳಲ್ಲಿ ಹೋಗಿರ್ತಾರೆ, ಬ್ಲಾಸ್ಟ್ ಆಗತ್ತೆ, ಕಣ್ಣಿಗೆ ಸಿಡಿದ್ಬಿಟ್ಟು ಕಣ್ಣು ಕಳ್ಕೊಂಡಿದ್ದಾರೆ ಸುಮಾರು ಮಕ್ಕಳು. ಪ್ರತಿ ವರ್ಷ ಒಂದು 50 ಜನ ಅಷ್ಟು ಪರ್ಮನೆಂಟ್ಲಿ ಅವ್ರ ಕಣ್ಣನ್ನ ಕಳ್ಕೊಳ್ತಾ ಇದ್ದಾರೆ. ನಾನು ಪಟಾಕಿ ಹೊಡಿಬೇಡಿ ಅಂತ ಹೇಳ್ತಿಲ್ಲ, ನಾನು ಹೇಳ್ತೇನೆ ಯಾವ ರೀತಿ ಹೊಡಿಬೇಕು ಅಂತ ಹೇಳ್ಬಿಟ್ಟು. So one is children are vulnerable. ನಿಮ್ಮ ಮಕ್ಕಳಿಗೆ ಹೊಡೆಯಕ್ಕೆ ಕೊಡ್ಬೇಡಿ. ನಿಮ್ಮ ಮಕ್ಕಳಿಗೆ ಹೊಡೆಯಕ್ಕೆ ಕೊಡ್ತೀರಾ ಅಂದ್ರೆ ಹೆಲ್ಮೆಟ್ ಹಾಕಿ, ಫೈರ್ ಗ್ಲಾಸಸ್ ಹಾಕಿ, ಗ್ಲೌಸ್ ಹಾಕಿ, ಫುಲ್ ಅವರಿಗೆ ಈ ಕೋವಿಡ್ ಟೈಮಲ್ಲಿ ಹಾಕೊಂತಾರಲ್ಲ ಆ ಥರ ಹಾಕೊಂಡು ಕಳಿಸ್ಬಿಟ್ಟು ಹೊಡಿಸ್ಬಿಡಿ. ನೀವು ಅಷ್ಟು ಹೊಡಿಸ್ಬೇಕಂದ್ರೆ ಹೊಡೆಯೋದು ತಪ್ಪಂತಲ್ಲ, ವಿತೌಟ್ ಪ್ರೊಟೆಕ್ಷನ್, ವಿತೌಟ್ ಪ್ರಿಕಾಷನ್ ನೀವು ಹೊಡೆಯೋದು ತಪ್ಪಾಗಿದೆ. ಸೆಕೆಂಡ್, ಬೈ ಸ್ಟ್ಯಾಂಡರ್ಸ್, ಗಾಡಿ ತಗೊಂಡು ಹೋಗ್ತಾ ಇರ್ತಾರೆ, ಪಟಾಕಿ ಹಚ್ಚಿ ಹೋಗ್ಬಿಡ್ತಾರೆ, ಡಮ್ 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 ಡಾರ್. ಅವನು ಹಾರ್ಟ್ ಪೇಷಂಟ್ ಇದ್ರೆ ಅಲ್ಲೇ ಡಮಾರ್, ಪ್ರಾಣಿಗಳು ಎಲ್ಲ ಅಲ್ವಾ. ಹೊಡೀರಿ ಸರ್, ಒಂದು ಗೌರ್ಮೆಂಟಿಂದ ಪರ್ಮಿಷನ್ ತಗೊಳ್ಳಿ, ಒಂದು ಗ್ರೌಂಡಿಗೆ ಹೋಗಿ ಇಡೀ ಊರವ್ರು ಏನು ಮಾಡಿ ಪ್ರತಿಯೊಬ್ಬರು ಪಟಾಕಿ ಇಷ್ಟಿಷ್ಟು ಅಂತ ಖರ್ಚು ಹಾಕೊಂಡ್ಬಿಟ್ಟು ಸಂಜೆ 7ರಿಂದ 8 ಗಂಟೆ ಅಂತ ಹೇಳಿ ಪರ್ಮಿಷನ್ ತಗೊಂಡು ಅದಕ್ಕೆ ಅಂತ ನಮ್ಮ ಸಿಬ್ಬಂದಿ ಹಾಕೊಂಡು ಒಂದು ಟಿಕೆಟ್ಸ್ ಕೊಟ್ಬಿಡಿ, ದೂರದಲ್ಲಿ ಕೂತ್ಕೊಂಡು ನೋಡೋಕ್ಕೆ. ಎಲ್ಲರೂ ಮೊಬೈಲ್ ವೀಡಿಯೋಸಲ್ಲಿ ಇಟ್ಕೊಂಬಿಡಿ, ಲೈಟಿಂಗ್ಸ್ ಎಲ್ಲ ಮಾಡಿ, ಎಲ್ಲರೂ ಚಪ್ಪಾಳೆ ತಟ್ಟಿ, ದೇಶಕ್ಕೆ ಜೈಕಾರ ಹಾಕಿ, ರಾಜ್ಯಕ್ಕೆ ಜೈಕಾರ ಹಾಕಿ, ಒಂದೊಂದೇ ಸಿಡಿಮದ್ದು ಬಿಡ್ತಾ ಹೋಗಿ. ಸಿಂಗಾಪುರಲ್ಲಿ, ಮಲೇಷ್ಯಾದಲ್ಲಿ, ಅಮೆರಿಕದಲ್ಲಿ, ಜರ್ಮನಿಯಲ್ಲಿ ಇವೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಯಾರು ಕೂಡ ಮನೇಲಿ ಹಚ್ಚಲ್ಲ, ಗ್ರೌಂಡ್ ಇರುತ್ತೆ, ಆ ಗ್ರೌಂಡಲ್ಲಿ ಹಚ್ತಾರೆ, ಒಂದು ಹೊಗೆ ಇಷ್ಟ ಆಗತ್ತೆ, ಮೇಲ್ ಆಕಾಶ ಎಲ್ಲ ವಾ ಸೂಪರ್ ಆಗತ್ತೆ. ಬೇಕಾದ್ರೆ ನೀವು ದೂರದಿಂದ ಬೇಕಾದ್ರೆ ಏನ್ ಬಿಡಿ, ಡ್ರೋನ್ ಬಿಟ್ಟು ಶೂಟ್ ಮಾಡಿಸಿ, ಎಲ್ಲರೂ ಎಂಜಾಯ್ ಮಾಡ್ಬೋದು. ನಾವು ಬರ್ತೀವಿ, ನಮಗೆ ಕರ್ರಿ, ನಾವು ನೋಡ್ತೀವಿ. ಸೊ ಈ ತರ ಸೆಲೆಬ್ರೇಟ್ ಮಾಡಿ, ದಯಮಾಡಿ ಕೈಗೆ ತಗೋಕ್ ಹೋಗ್ಬಿಡಿ. ನೋಡಿ, ಬೈ ಸ್ಟ್ಯಾಂಡರ್ಸ್ ಅಂದ್ರೆ ಯಾರೋ ಹೋಗ್ತಿರ್ತಾರೆ, ಊಟ ಮಾಡ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು, ಯಾರ ತಾಯಿಯೋ ಯಾರ ತಂದೆನೋ ಯಾರ ತಮ್ಮನೋ ಯಾರ ಅಕ್ಕನೋ ಯಾರ ತಂಗಿನೋ ಗೊತ್ತಿಲ್ಲ, ಅವರ ಕಣ್ಣು ಡಮಾರ್ ಅಂದ್ಬಿಡ್ತದೆ. ಸೊ ಇದು ಎರಡನೇದು.
ಇಂಜುರಿ ಸಿವಿಯರಿಟಿ ಏನಂದ್ರೆ, ಸ್ವಲ್ಪ ಪೆಟ್ಟಾದ್ರೆ ಏನು ತೊಂದರೆ ಇಲ್ಲ, ಏನಾಗುತ್ತೆ ಪಟಾಕಿ ಹೊಡೆದೇನ, ಪಟಾಕಿ ಹೊಡಿ ಸರ್, ಹೊಡಿಬೇಡಿ ಅಂತ ಹೇಳ್ತಿಲ್ಲ. ಕೈಯಲ್ಲಿ ಹೊಡೆದ್ಬಿಟ್ರೆ ಡೇಂಜರ್. ಸ್ವಲ್ಪ ಆದರೆ ಓಕೆ, ಜಾಸ್ತಿ ಕೈ ಡ್ಯಾಮೇಜ್ ಆದರೆ, ಕಣ್ ಡ್ಯಾಮೇಜ್ ಆದರೆ, ಅಥವಾ ದೇಹದ ಯಾವುದೋ ಅಂಗಕ್ಕೆ ಡ್ಯಾಮೇಜ್ ಆದರೆ ಅದನ್ನು ರಿಪೇರ್ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಜಾಸ್ತಿ ಡ್ಯಾಮೇಜ್ ಆಗೋ ಚಾನ್ಸ್ ಇದೆ, ಕಮ್ಮಿ ಡ್ಯಾಮೇಜ್ ಚಾನ್ಸ್. ಹೇಗೆ ನಾನು ಪ್ರಿವೆನ್ಷನ್ ಆಲ್ರೆಡಿ ಹೇಳಿದೆ, I glasses ಹಾಕೊಬೇಕಾಗತ್ತೆ, ಹೆಲ್ಮೆಟ್ ಹಾಕಬೇಕಾಗತ್ತೆ, ಮಕ್ಕಳಿಗೆ ಕೈ ಗ್ಲೌಸ್ ಹಾಕಬೇಕಾಗತ್ತೆ, ಶೂಸ್ ಹಾಕೊಬೇಕಾಗತ್ತೆ. ಪ್ರಿಕಾಷನ್ಸ್ ತಗೊಳ್ಳಿ ಮತ್ತು ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ಮತ್ತು ಇನ್ನೊಂದು ವಿಶೇಷವಾಗಿ ನಾನಿವತ್ತು ಒಬ್ಬರ ಬಗ್ಗೆ ಕಿರುಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಇವರು ಮತ್ತಾರಲ್ಲ, ಬೆಂಗಳೂರು ಮೆಡಿಕಲ್ ಕಾಲೇಜ್ನ ಮಿಂಟೋ ಹಾಸ್ಪಿಟಲ್ನ ಡೈರೆಕ್ಟರ್ ಆದ ಸುರೇಶ್ ಬಾಬು ಸರ್. ಇವರು ನೋಡಿ, ನನಗೆ ಇದರ ಇನ್ಫಾರ್ಮೇಷನ್ ನಾನು ಯಾರು ಕೊಟ್ಟಿದ್ದೀನಿ ನಾನು ಹೇಳ್ತೇನೆ. ಇವತ್ತು, ನಾಳೆ, ನಾಡ್ದು 3 ದಿವಸ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದೀರಾ. ಸೊ ಎಲ್ಲ ಸರ್ಕಾರಿ ಸಂಸ್ಥೆಗಳು 24 ಗಂಟೆ ಇರ್ತದೆ. ಪ್ರೈವೇಟ್ ಸಂಸ್ಥೆಗಳೆಲ್ಲ ಏನಾಗುತ್ತೆ, ಹಬ್ಬ ಅಂತೇಳಿ ಅವ್ರು ರಜಾ ಮಾಡ್ತಾರೆ. ಸೊ ಈ ಟೈಮಲ್ಲಿ ನನಗೆ ಕೇಳ್ಪಟ್ಟೆ, ಪ್ರತಿ ವರ್ಷ ಪ್ರತಿ ದಿನಕ್ಕೆ ಸುಮಾರು 500ರಿಂದ 1000 ಜನ ಪೇಷಂಟ್ಸ್ ಬರ್ತಾರೆ ಈ ರಜೆ ಸಂದರ್ಭದಲ್ಲಿ. ಯಾಕಂದರೆ ಬೇರೆ ಖಾಸಗಿ ಆಸ್ಪತ್ರೆ ಬಂದಾಗಿರ್ತಂತ. ಸೊ ಈ ಒಂದು ಆಸ್ಪತ್ರೆನೇ, ಮಿಂಟೋ ಸರ್ಕಾರಿ ಆಸ್ಪತ್ರೆನೇ ಎಷ್ಟೋ ಸಾವಿರ ಜನಕ್ಕೆ ಇದೊಂದು 3-4 ದಿವಸ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ನಾನು ಕೇಳ್ಪಟ್ಟೆ, ಸಣ್ಣ ಮಗು ನಿನ್ನೆ ದಿವಸದಲ್ಲಿ ಫೈರ್ ಕ್ರ್ಯಾಕರ್ ಇಂಜುರಿ ಆಗಿ ತುಂಬ ಸಿವಿಯರ್ ಆಗಿ ಅದು I damage ಆಗಿದೆ, ಕಣ್ಣು ಕೂಡ ಅಂದರೆ ರಿಕವರ್ ಮಾಡೋ ಚಾನ್ಸಸ್ ಇಲ್ಲ ಅಂತ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಅವೇರ್ನೆಸ್, ಒಂದು ಜಾಗೃತಿ. ಈಗ ಆದ್ಮೇಲೆ ನಾವು ಸರಿ ಮಾಡ್ಕೊಳ್ಳೋಕ್ಕಿಂತ ಆಗ್ದಂಗೆ ತಡೆಯೋದೆಷ್ಟು ಒಳ್ಳೇದಂತ. ಸೊ ನಿಜವಾಗ್ಲೂ ಮಕ್ಕಳು ಭವಿಷ್ಯ ಉಜ್ವಲ ಆಗಿರ್ಬೇಕಂದ್ರೆ ಅವರ ಕಣ್ಣು ವೆರಿ ಇಂಪಾರ್ಟೆಂಟ್. ಒಬ್ಬ ಮನುಷ್ಯನಿಗೆ ಕಣ್ಣಿಲ್ಲ ಅಂದ್ರೆ ಕೈ ಕಾಲು ಕಿವಿ ಎಲ್ಲ ಇದ್ರೂ ಕೂಡ ಅವನ ಜೀವನ ನಡ್ಸೋಕ್ಕೆ ಭಾಳ ಕಷ್ಟ ಆಗತ್ತೆ. ಸೊ ಹಾಗಾಗಿ ವಿಷನ್ 2020, ನಾನು MBBS ಓದಬೇಕಾದಾಗ 2009 ಬ್ಯಾಚು, 2020 ಬಂದಾಗ ಎಲ್ಲರ ಕಣ್ಣೆಲ್ಲ ಚೆನ್ನಾಗಾಗತ್ತೆ ಅಂತ ನಾವು ಓದ್ತಾ ಇದ್ವಿ. 2025 ಆಗಿದೆ, ಇನ್ನೂ ಕಣ್ಣಿನ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಸೊ ಇದರ ಬಗ್ಗೆ ಎಷ್ಟೋ ಕಾಳಜಿನ ನಮ್ಮ ದೇಶ ಮತ್ತು WHO ಇರ್ಬೋದು, ವಿಶ್ವ ಆದ್ಯಂತ ಅವರು ಮಾಡ್ತಾನೆ ಇದ್ದಾರೆ. ಸೊ ನಾನು ಇವರನ್ನ ಯಾಕೆ ಮೆನ್ಷನ್ ಮಾಡ್ತೀನಿ ಅಂದರೆ, ಸುರೇಶ್ ಬಾಬು ಸರ್ ಬಂದು ಮಿಂಟೋ ಹಾಸ್ಪಿಟಲ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಅವರ ಕೆಳಗೆ ಎಷ್ಟೋ ಸಿಬ್ಬಂದಿ ವರ್ಗದವರು ಹೆಡ್ ಆಫ್ the department ಇದ್ದಾರೆ. ಅವರು ಕಣ್ಣಿನ MS ಮಾಡುವಂಥವರಿಗೆ ಟ್ರೈನ್ ಮಾಡ್ತಾರೆ ಅವರ ಡಿಪಾರ್ಟ್ಮೆಂಟಿಂದ. So thank you so much, please continue do the same work sir. ಹಾಗೂ ನಿಶಾದ್ ಸುಲ್ತಾನ ಮೇಡಮ್ ಇದ್ದಾರೆ. ಸೊ ಅವ್ರಿಗೆ ಕೂಡ ನಾನು thanks ಅಂತ ಹೇಳ್ತೇನೆ. ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರೂ ಹಬ್ಬವನ್ನು ಆಚರಿಸ್ರಿ, ಆದರೆ ಹಬ್ಬದಿಂದ ನಿಮ್ಮ ಕಣ್ಣನ್ನು ಡ್ಯಾಮೇಜ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ವಿನಂತಿಸಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ಕೊಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.